ನಮ್ಮ ದಕ್ಷಿಣ ಕನ್ನಡ ದ್ರಾವಿಡ ಬ್ರಾಹ್ಮಣ ಸಮಾಜದ ಅಧ್ಯಕ್ಷರು ಈ ಒಂದು ಸಮಯದಲ್ಲಿ ತಮ್ಮ ಅನಿಸಿಕೆಯನ್ನು ಹೇಳಬೇಕು ಅಂತ ಅವರಲ್ಲಿ ಕೇಳಿಕೊಳ್ತಾ ಇದ್ದೇವೆ.
ಹರಿ ಓಂ. ವೇದಿಕೆಯಲ್ಲಿ ಆಸೀನರಾಗಿರುವಂಥ ಎಲ್ಲ ವಿದ್ವಾಂಸರುಗಳೇ, ಗಣ್ಯರೇ, ನೆರೆದಿರತಕ್ಕಂಥ ಭಕ್ತಾಭಿಮಾನಿಗಳೇ, ಮೊತ್ತ ಮೊದಲಿಗೆ GLOBAL VISHNU SAHASRANAMA SATSANGHA FEDERATIONನ ಈ ದ್ವಿತೀಯ ವಾರ್ಷಿಕೋತ್ಸವದ ಈ ಸುಸಂದರ್ಭದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಹರಿಭಕ್ತರಿಂದ ಪ್ರಾರಂಭವಾದ ಈ ವಿಷ್ಣು ಸಹಸ್ರನಾಮ ಇವತ್ತು ಹುಬ್ಬಳ್ಳಿಯ ಮನೆ ಮನಗಳಲ್ಲಿ ಸಹಸ್ರನಾಮ ಮೊಳಗುತ್ತಿದೆ ಅಂತ ಹೇಳಿದರೆ ಇದಕ್ಕೆ ಕಾರಣ ವಿಷ್ಣು ಸಹಸ್ರನಾಮ ಸತ್ಸಂಗ ಫೆಡರೇಷನ್. ಇವರಿಗೆ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ನೋಡಿ, ಇವತ್ತು ಈ ದ್ವಿತೀಯ ವಾರ್ಷಿಕೋತ್ಸವದ ಸಂಕಲ್ಪ ದೇಶದ ಸೈನಿಕರ ಒಂದು ಭದ್ರತೆಗೆ ಭದ್ರಕ ಮಂಡಳ ಪೂಜೆಯೊಂದಿಗೆ ಇವತ್ತಿನ ಕಾರ್ಯಕ್ರಮ ಪ್ರಾರಂಭ. ಭದ್ರಕ ಮಂಡಳ ಭದ್ರತೆಯೊಂದಿಗೆ ಸೈನಿಕರನ್ನು ಸ್ಮರಿಸುತ್ತಾ ವಿಶೇಷವಾದ ಒಂದು ಕಾರ್ಯಕ್ರಮದೊಂದಿಗೆ ಈ ದ್ವಿತೀಯ ವಾರ್ಷಿಕೋತ್ಸವವನ್ನು ಪ್ರಾರಂಭ ಮಾಡಿದ್ದಾರೆ. ಹಾಗೆಯೇ ಮತ್ತೊಂದು ವಿಶೇಷ, ನಾವು ಸಾಮಾನ್ಯವಾಗಿ ಪ್ರಾರ್ಥನೆ ದೇವರ ನಾಮದೊಂದಿಗೆ ಶುರು ಮಾಡ್ತೀವಿ. ಅದರಲ್ಲೂ ಇವತ್ತು ಒಂದು ವಿಶೇಷವಾಗಿ ಅರಳುಮಲ್ಲಿಗೆ ಪಾರ್ಥಸಾರಥಿಯವರ ಒಂದು ವಿರಚಿತ ಶ್ಲೋಕದೊಂದಿಗೆ ಪ್ರಾರಂಭ ಮಾಡಿದ್ದಾರೆ. ಅದು ಭಾಳ ವಿಶೇಷವಾದಂಥ ಒಂದು ಅನುಭವವನ್ನು ಕೊಟ್ಟಿದೆ. ಡಾಕ್ಟರ್ ಸತ್ಯಮೂರ್ತಿ ಆಚಾರ್ಯರು ಅಂತ ಹೇಳಿದರು, ದಕ್ಷಿಣ ಕನ್ನಡ ದ್ರಾವಿಡ ಬ್ರಾಹ್ಮಣ ಸಮಾಜ ನಮ್ಮೆಲ್ಲ ಕಾರ್ಯಕ್ರಮಕ್ಕೆ ಬೆನ್ನೆಲುಬಾಗಿದೆ ಅಂಥೇಳಿ. ಅದರಲ್ಲಿ ನಮ್ಮದು ಒಂದು ಸ್ವಾರ್ಥ ಇದೆ. ನಿರಂತರವಾಗಿ ಇಲ್ಲಿ ಜ್ಞಾನಸತ್ರ ವಿಷ್ಣು ಸಹಸ್ರನಾಮ ಸದಾ ಮೊಳಗುತ್ತಿರಬೇಕಾದ್ರೆ ಇಲ್ಲಿಯ ಕಣ ಕಣಗಳಲ್ಲೂ ಗೋಡೆ ಗೋಡೆಗಳಲ್ಲೂ ಎಲ್ಲ ಪರಿಸರ ಒಂದು ಪಾಸಿಟಿವ್ ಎನರ್ಜಿಯಾಗಿ ಮಾರ್ಪಾಟಾಗಿದೆ. ಹಾಗಾಗಿ ಅದನ್ನು ನಮ್ಮ ಸ್ವಾರ್ಥದೊಂದಿಗೆ ಈ ಒಂದು ಕಾರ್ಯಕ್ರಮಕ್ಕೆ ನಾವು ಯಾವಾಗಲೂ ಬೆನ್ನೆಲುಬಾಗಿದ್ದೀವಿ.
ಮುಂದೆಯೂ ನಮ್ಮ ಸಮಾಜದ ಕೊಡುಗೆ ಇಂಥ ಒಳ್ಳೆಯ ಕಾರ್ಯಕ್ರಮಗಳಿಗೆ ಸದಾ ಇರ್ತದೆ. ಕಳೆದ 7 ದಿನಗಳಿಂದ ನಡೆದಂಥ ಭಾಗವತ ಕಾರ್ಯಕ್ರಮ ಇರ್ಬೋದು, ಯಾವುದೇ ಧಾರ್ಮಿಕ ಕಾರ್ಯಕ್ರಮಗಳಿಗೆ ನಾವು ಸದಾ ಬೆನ್ನೆಲುಬಾಗಿ ಇರ್ತೀವಿ ಅಂತೇಳಿ ಮತ್ತೊಮ್ಮೆ ಭರವಸೆಯನ್ನು ಕೊಡುತ್ತಾ, ಈ ದ್ವಿತೀಯ ವಾರ್ಷಿಕೋತ್ಸವಕ್ಕೆ ಆಗಮಿಸಿದಂಥ ಎಲ್ಲ ಗಣ್ಯರಿಗೂ ಹಾಗೂ ಹುಬ್ಬಳ್ಳಿ ಫೆಡರೇಷನ್ನ ಎಲ್ಲ ಪದಾಧಿಕಾರಿಗಳಿಗೂ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ನನ್ನೆರಡನ್ನು ಮಾತನ್ನು ಮುಗಿಸುತ್ತೇನೆ. ಜೈ ಶ್ರೀರಾಮ್.
ಧನ್ಯವಾದಗಳು ಐತಾಳ್ರೆ. 5 ನಿಮಿಷ ಮಾತಾಡಿದರೂ ಕೂಡ ಅದ್ಭುತವಾಗಿ ವಿಷಯಗಳನ್ನು ಪ್ರಸ್ತಾಪ ಮಾಡಿದ್ದೀರಿ. ನಮ್ಮ ಎಲ್ಲ ಕಾರ್ಯಕ್ರಮಗಳಿಗೆ ಇನ್ನು ಮುಂದೆಯೂ ಎಲ್ಲ ಸಹಕಾರ ಕೊಡ್ತೇವೆ ಎಂಬ ಭರವಸೆಯನ್ನು ಕೂಡ ನೀಡಿದ್ದೀರಿ. ನಿಮಗೆ ಅನಂತ ಧನ್ಯವಾದಗಳು. ಅವರಿಗೆ ನಮ್ಮ ಸಂಸ್ಥೆಯ ವತಿಯಿಂದ ಗೌರವ ಸಮರ್ಪಿಸಬೇಕು ಅಂತ ನಮ್ಮ ಕಾರ್ಯಕರ್ತರಲ್ಲಿ ಕೇಳಿಕೊಳ್ತಾ ಇದ್ದೇವೆ. ಶಾಂಘಿ ಶಂಕಿ ಚಕ್ರೀ ಚ ನಂದಕಿ ಶ್ರೀಮಾನ್ ನಾರಾಯಣೋ ವಿಷ್ಣುರ್ವಾಸುದೇವೋಭಿರಕ್ಷತು. ವನಮಾಲಿ ಗದಿ ಶಾಂಘಿ ಶಂಕಿ ಚಕ್ರೀ ಚ ನಂದಕಿ ಶ್ರೀಮಾನ್ ನಾರಾಯಣೋ ವಿಷ್ಣುರ್ವಾಸುದೇವೋಭಿರಕ್ಷತು. ವನಮಾಲಿ ಗದಿ ಶಾಂಘಿ ಶಂಕಿ ಚಕ್ರೀ ಚ ನಂದಕಿ ಶ್ರೀಮಾನ್ ನಾರಾಯಣೋ ವಿಷ್ಣುರ್ವಾಸುದೇವೋಭಿರಕ್ಷತು. ಶ್ರೀವಾಸುದೇವೋಭಿರಕ್ಷತ್. ಓಂ ನಮ ಇತಿ. ಐತಾಳರು ಹೇಳುವ ಒಂದು ಮಾತು ಸತ್ಯ ಇತ್ತು. ಇವತ್ತು ನಾವು ಬೆಳಿಗ್ಗೆ ಭದ್ರಕ ಮಂಡಲ ಪೂಜೆ ಆಯೋಜಿಸಿದ್ದೆವು ಭಗವಂತನ ಪ್ರೇರಣೆಯಂತೆ. ಇನ್ನೊಂದು ವಿಶೇಷ ಏನು ಅಂದರೆ, ಕಾರ್ಗಿಲ್ ಯುದ್ಧ ಆದ ದಿನ ನಿನ್ನೆ ಆಗಿತ್ತು. ಅದು ಗೊತ್ತಿದ್ದಿಲ್ಲ, ಗೊತ್ತಿಟ್ಟು ಇತ್ತ ದಿನ ಅಲ್ಲ ಅದು, ಅದಕ್ಕದು ಮ್ಯಾಚ್ ಆಗಿದೆ. ನಿನ್ನೆ ಕಾರ್ಗಿಲ್ ಯುದ್ಧ ಆಗಿದೆ, ಇವತ್ತು ಆ ಸೈನಿಕರಿಗೆ ನಾವು ನಮನ ಹೇಳ್ತಾ ಇದ್ದೆ ಅಂದರೆ ಅದು ಭಗವಂತನ ಸಂಕಲ್ಪ, ಭಗವಂತನ ಪ್ರೇರಣೆ, ಭಗವಂತನ ಪ್ರೀತಿ ಎಷ್ಟಿದೆ ಅಂತ ಗೊತ್ತಾಗ್ತದೆ. ಅದರಲ್ಲಿ ಭಾಗವಹಿಸಿದ ಎಲ್ಲರಿಗೂ ಕೂಡ ಅನಂತನಂತ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.